ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದಲ್ಲಿ ಬರುವ ಭಾರತ ಹುಣ್ಣಿಮೆಯ ವಿಶೇಷತೆ ಏನು, ಇವತ್ತು ನಾವು ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಯಾವ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು, ಹಾಗೆಯೇ ಭಾರತ ಹುಣ್ಣಿಮೆಯನ್ನು ನಾವು ಯಾಕೆ ಪಾಲಿಸಬೇಕು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಾವು ಹಿಂದೂಗಳಿಗೆ ಪ್ರತಿದಿನವೂ ಕೂಡ ನಮಗೆ ಒಂದು ಹಬ್ಬ ಇದ್ದೇ ಇರುತ್ತೆ. ಯಾಕಂತಂದರೆ ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆನೂ ಕೂಡ ನಾವು ಮನೆಯಲ್ಲಿ ಆಚರಣೆ ಮಾಡ್ತಾ ಇರ್ತೀವಿ. ಈಗ ವಿಶೇಷವಾಗಿ ಮಾಘ ಮಾಸದಲ್ಲಿ ಬರ್ತಾ ಇರುವಂತಹ ಭಾರತದ ಹುಣ್ಣಿಮೆಯ ವಿಶೇಷತೆ ಏನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಮಾಘ ಹುಣ್ಣಿಮೆಯನ್ನು ಅಥವಾ ಮಾಘ ಮಾಸದಲ್ಲಿ ಬರುವಂತಹ ಭಾರತ ಹುಣ್ಣಿಮೆಯನ್ನು ತುಂಬ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಪ್ರತಿಯೊಂದು ಹಿಂದೂ ಮನೆಯಲ್ಲೂ ಕೂಡ ಇದನ್ನು ಒಂಥರ ಹಬ್ಬ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಈ ಭಾರತದ ಹುಣ್ಣಿಮೆ ದಿನ ನಾವು ವಿಶೇಷವಾಗಿ ಲಕ್ಷ್ಮೀನಾರಾಯಣ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಕೂಡ ಒಲಿತಾಳೆ ಅಂತ ಹೇಳ್ತಾರೆ. ಸೊ ಇವತ್ತಿನ ದಿನ ನಾವು ಬೆಳಗ್ಗೆನೇ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನು ಇವತ್ತು ನಾವು ಪೂಜೆ ಮಾಡಬೇಕು. ಇವತ್ತಿನ ದಿನ ನಾವು ಲಕ್ಷ್ಮೀನಾರಾಯಣನ ಪೂಜೆ ಮಾಡಿದ್ವಿ ಅಂದರೆ ಲಕ್ಷ್ಮೀ ದೇವಿ ನಮಗೆ ಒಲಿತಾರೆ, ನಮಗೆ ಯಾವುದೇ ಥರ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂಥೇಳಿ ನಮ್ಮ ಹಿಂದೂ ಪುರಾಣದಲ್ಲಿ ಹೇಳ್ತಾರೆ. ಹಾಗೆಯೇ ಇನ್ನು ನಾವು ನಮ್ಮ ಮನೆ ದೇವರಾಗಿರುವಂತಹ ಸವದತ್ತಿ ಯಲ್ಲಮ್ಮನ ಜಾತ್ರೆ ಇವತ್ತು ಭಾರತದ ಹುಣ್ಣಿಮೆ ದಿನ ಸವದತ್ತಿ ಯಲ್ಲಮ್ಮ ಗುಡ್ಡದಲ್ಲಿ ಜಾತ್ರೆ ನಡೆಯುತ್ತೆ. ಸೊ ಹಾಗಾಗಿ ನಾವು ಮನೇಲಿ ಕಡುಬನ್ನು ನೈವೇದ್ಯ ಮಾಡ್ತೀವಿ. ಕಡುಬು ಅಂತ ಅಂದರೆ ಮೈದಾ ಹಿಟ್ಟು, ಬೇಳೆ ಹಾಗೆ ಬೆಲ್ಲದಿಂದ ಮಾಡಿರುವಂತಹ ಒಂದು ಸ್ವೀಟನ್ನು ನಾವು ಸವದತ್ತಿ ಯಲ್ಲಮ್ಮ ತಾಯಿಗೆ ನಾವು ನೈವೇದ್ಯವನ್ನು ತೋರಿಸ್ತೀವಿ. ನಮ್ಮನೇಲಿ ಪಡ್ಲಿಗೆ ಇಲ್ಲ, ಸೊ ಹಾಗಾಗಿ ನಾವು ಮನೇಲೇ ಪೂಜೆ ಮಾಡ್ತೀವಿ. ಸಾಧ್ಯ ಆದರೆ ಹೋಗಿ ಜಾತ್ರೆಗೆ ಹೋಗಿ ಬರ್ತೀವಿ. ಈ ಸಲ ಹೋಗ್ಲಿಕ್ಕೆ ಆಗಲಿಲ್ಲ. ಇನ್ನು ಎಲ್ಲಮ್ಮ ಭಕ್ತರಾಗಿರುವಂಥವ್ರು ಇಲ್ಲ ಎಲ್ಲಮ್ಮ ಮನೆ ದೇವರಾಗಿರ್ತಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಇವತ್ತು ಪಡ್ಲಿಗಿನ ಚೇಂಜ್ ಮಾಡಿಸ್ಕೊಂಬರ್ತಾರೆ, ಹಾಗೆ ಚೌರಿನೂ ಕೂಡ ಚೇಂಜ್ ಮಾಡಿಸ್ಕೊಂಬರ್ತಾರೆ. ಇಲ್ಲ ಅಂತಂದರೆ ಅಲ್ಲೇ ಹೋಗಿ ಕೂಡ ಎಲ್ಲಮ್ಮನಿಗೆ ಪಡ್ಲಿಗಿನ ತುಂಬಿ ಬರ್ತಾರೆ. ಈ ಥರ ನಾವು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ. ಇದೇ ಭಾರತ ಹುಣ್ಣಿಮೆಯಲ್ಲಿ ನಮ್ಮ ಎಲ್ಲಮ್ಮ ಗುಡ್ಡದಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಹಾಗೆ ದವನ ಹುಣ್ಣಿಮೆ ಹಾಗೆಯೇ ಸೀಗೆ ಹುಣ್ಣಿಮೆ ಅಂತ ಬರುತ್ತಲ್ಲ, ಆವಾಗೂ ಕೂಡ ನಾವು ಪಡ್ಲಿಗಿನ ಹೋಗಿ ತುಂಬ್ಕೊಂಬರ್ತೀವಿ ಅಥವಾ ಚೇಂಜ್ ಕೂಡ ಮಾಡ್ಕೊಂಬರ್ತೀವಿ. ಈ ಸಲ ಫೆಬ್ರವರಿ 12ನೇ ತಾರೀಕು ಈ ಭಾರತ ಹುಣ್ಣಿಮೆ ಬಂದಿದೆ. ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಓಕೆನಾ, ಸುಖ ಸಂತೋಷ ಮನೆಯಲ್ಲಿ ನೆಲೆಸುತ್ತೆ. ನಾವು ಭಕ್ತಿಯಿಂದ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿ ಖಂಡಿತವಾಗಿ ಒಲಿತಾಳೆ. ಹಾಗೆಯೇ ಯಾವುದೇ ಥರ ಬಡತನ ಇದ್ದರೂ ಕೂಡ ನಮಗೆ ದೂರ ಆಗುತ್ತೆ. ಇವತ್ತಿನ ದಿನ ನಿಮಗೆ ಸಾಧ್ಯ ಆದರೆ ಅಶ್ವತ್ಥ ಮರ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಪ್ರದಕ್ಷಿಣೆ ಹಾಕಿ ಬನ್ನಿ. ನೀರು, ತುಪ್ಪ, ಹಾಲಿನಿಂದ ಅಶ್ವತ್ಥ ಮರನ ಪೂಜೆ ಮಾಡಿ. ಸಾಧ್ಯ ಆದರೆ ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂತಂದರೆ ಎಣ್ಣೆ ದೀಪನೂ ಕೂಡ ಹಚ್ಬೋದು. ಇಲ್ಲ ಅಂತಂದರೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೂ ಕೂಡ ನಮಗೆ ಲಕ್ಷ್ಮಿ ಒಲಿತಾಳೆ. ಅಶ್ವತ್ಥ ಮರವನ್ನು ಪ್ರದಕ್ಷಿಣೆ ಮಾಡಿ ಅಲ್ಲಿ ಬಂದಿರುವಂಥ ಹೆಣ್ಮಕ್ಳಿಗೆ ಉಡಿನ ತುಂಬಿ, ನಿಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು ಎಲೆ ಅಡಿಕೆ ಆದರೂ ಕೂಡ ಎಲೆ ಅಡಿಕೆನ ನೀವು ಉಡಿನ ತುಂಬೋದು ಆಯಿತಾ. ಇನ್ನು ಮನೇಲಂತೂ ಪ್ರತಿಯೊಬ್ಬರು ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ಇವತ್ತು ನಾವು ತುಳಸಿ ಪೂಜೆನ ವಿಶೇಷವಾಗಿ ಮಾಡಬೇಕಾಗತ್ತೆ.
ತುಳಸಿಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ನಾವು ಬೆಳಗ್ಗೆ ಸಂಜೆ ಕೂಡ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಈ ಥರ ನಾವು ತುಳಸಿ ದೇವಿಯನ್ನು ಆರಾಧನೆ ಮಾಡಬೇಕು. ವಿಶೇಷವಾಗಿ ತುಳಸಿ ಪೂಜೆ ಕೂಡ ಇವತ್ತು ನಾವು ಮಾಡಬೇಕು. ಬೆಳಗ್ಗೆನೇ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆದಷ್ಟು ಮಡಿಯಿಂದ ದೇವ್ರ ಪೂಜೆನ ಮುಗಿಸ್ಕೊಂಡು ದೇವರ ನೈವೇದ್ಯಕ್ಕೆ ನಿಮಗೆ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಬೋದು. ಆದಷ್ಟು ನಿಮ್ಮ ನೈವೇದ್ಯದಲ್ಲಿ ಹಾಲಿರಲಿ. ನಮ್ಮ ಮನೇಲಿ ನಾವು ಕಡುಬನ್ನು ನೈವೇದ್ಯಕ್ಕೆ ತೋರಿಸ್ತೀವಿ. ನಿಮ್ಮ ಮನೇಲಿ ನೀವು ಏನು ನೈವೇದ್ಯ ಪ್ರಸಾದ ಮಾಡ್ತಿರಲ್ಲ ಅದನ್ನ ಮಡಿಯಿಂದ ಮಾಡಿಬಿಟ್ಟು ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ತೋರಿಸಿ, ಆಯಿತಾ? I hope ಇವತ್ತಿನ ವ್ಲಾಗ್ ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.